ಒಂದಿಲ್ಲದಿದ್ದೊಡೆ
ಏನಾಗ್ತದ್ರಿಪ್ಪ?
ಎಲ್ಲಿ ಹೋದ ಮುಕ್ತಿ ಸರ್ವಜ್ಞ ಅಂದವ.
ಹೌದು ಹೌದು.
ಯಾಕಂದ್ರ ನನ್ನಪ್ಪ
ಏನಾಗ್ಯದ್ರಿಪ್ಪ? ಯಾರು?
ನಾಡ ಮ್ಯಾಲ ನಾಡಗೌಡ ಆದ, ಜಗದ ಮ್ಯಾಲ ಹೋಗಿ
ದೇಸಾಯಿ ದೇಸಾಯಿ ಎನಿಸಿಕೊಂಡ,
ದೇಶದ ಮ್ಯಾಗ ಹೋಗಿ ದೇಸಾಯಿ ಆದ, ಭಕ್ತರ ಕಂಡಲ್ಲಿ ಭಗವಂತನಾದ,
ಹೌದು. ಭಗವಂತನಾಗಿ
ನೆನೆಸಿದವರ ಮನೆಯೊಳಗ
ಕನಸಿನಲ್ಲಿ ಹೋಗಿ
ಕನಸಿನಲ್ಲಿ ಹೋಗಿ ಭಕ್ತರ ಬಂಧನ ಬಿಡಿಸುವ ಸಂಬಂಧಾಗಿ ನನ್ನಪ್ಪ ನಾಡಗೌಡ ಅಮೋಘ ಸಿದ್ದೇಶ್ವರನ ಜಾತ್ರೆ
ಏನು ಮಾಡಿದ್ರಿಪ್ಪ? ಹಾ, ಜಾತ್ರೆಗೆ
ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ನೀವೆಲ್ಲ ತಾಯಿ ತಂದೆಗಳು
ಜಾತಿ ಭೇದ ತಾರತಮ್ಯವನ್ನು ಮರೆತೆಲ್ಲ ಕೂಡಿರಿ.
ಎಲ್ಲ ಜಾತಿ ಭೇದವನ್ನ ಮರೆತು ಆ ಮುಮ್ಮೆಟ್ಟಿ ಮುತ್ತೇನ ಜಾತ್ರೆ ಒಳಗ ಬಂದು ಕೂಡಿರಿ.
ಆಹಾ, ಕೂಡಿರಿ ಕೂಡಿರಿ.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಯಾಕಂದ್ರ ಯೋಗಿನಾದ ಅಮೋಘ ಸಿದ್ಧ ಕೈಲಾಸೊಳಗ ಸಾಣಿಗೆ ಬೇರಾಗಿ ಸಮದ ಸಿರಗಂಧ ಕೊಟ್ಟ ಹಾಗಿನವದ.
ಏನ್ರಿಪ್ಪ? ಏನಾತ್ರಿಪ್ಪ ಮುಂದ?
ತಾಯಿ ನೇಳ ಪಾರ್ವತ ದೇವಿ ಕಾಡಬಾರ್ದ ಕಾಡಿದಳು, ಬೇಡಬಾರ್ದ ಬೇಡಿದಳು.
ಬೇಡಿದಳು.
ತಾಯಿ ಬೇಡಿತ್ತ ಸರ್ವ ಸಾಹಿತ್ಯವನ್ನ ತಂದೆ ನೀಡಿ ಆ ಭಗವಂತನ ಪ್ರೀತಿಗೆ ಪಾತ್ರನಾದ.
ಏನಾತು? ಏನಾತ್ರಿಪ್ಪ?
ಭಗವಂತ ಅಮೋಘ ಸಿದ್ಧಗ ಈ ಮಾನವ ಕುಲ ಉದ್ಧಾರಕ್ಕಾಗಿ ಈ ಧರಣಿಗೆ ಹೋಗುವಂತ ಟೈಮದಾಗ ಏನು ಬೇಡ್ತಿ ಬೇಡ ಬೇಡಿದ ಕೊಡ್ತೀನಿ ಅಂದಾಗ
ಏನ್ ಹೇಳ್ತಾನ? ಹೌದಾ? ಏನ್ ಮಾಡ್ತಾರ? ಏನ್ ಕೇಳ್ತಾನ್ರಿಪ್ಪ ಮೋಕ್ಷದ ಮುತ್ಯ?
ಅಮಸಿನ ಮುತ್ತೆ ಹೇಳ್ಯಾನ ಅವನಿಗೆ, ಭಗವಂತ ಸೂರ್ಯ ಚಂದ್ರಿರುವರೆಗೆ ನೆಲಗಂಗಿ ಹರಿವರೆಗೆ,
ಏನತ್ತ? ಭಗವಂತ ಏನಂತಾನ ಮೋಕ್ಷದ ಮುತ್ಯ?
ಸೂರ್ಯ ಚಂದ್ರಿರುವರೆಗೆ ನೆಲಗಂಗಿ ಹರಿವರೆಗೆ ಈ ಭೂಮಿ ಮೇಲೆ ಧರ್ಮರ ನ್ಯಾಯ ಸುಳ್ಳಾದ್ರೂ ಕೂಡ
ಆಹಾ, ಭೂಮಿ ಮೇಲೆ ಸತ್ಯ ಧರ್ಮ ನ್ಯಾಯ ಸುಳ್ಳಾದ್ರೂ ಕೂಡ
ಸಿದ್ಧರ ಸಿದ್ಧಾಂತಕ್ಕೆ ಯಾವತ್ತಿಗೆ ಸುಳ್ಳಾಗಿರಬಾರದು ಅಂತ ವರವನ್ನು ಪಡೆದುಕೊಂಡು
ಹೌದು ಹೌದು. ಈ ದರಿಗೆ ಬಂದಾನ ಮುದುಕ.
ಈ ದರಿಗೆ ಬಂದಿಳಿದ ನನ್ನಪ್ಪ ಮಸಿದ ಮುತ್ಯ.
ಹೌದು.
ನೀವೆಲ್ಲ ತಾಯಿ ತಂದೆಗಳಲ್ಲಿ ಬಂದು ಕೂಡಿರಿ.
ಕೂಡಿರಿ ಕೂಡಿರಿ.
ನಮ್ಮ ಉಮದಿ ಉಮೇಶ್ ಮಾಸ್ತರ್ ಆಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಮಾತಾಡಿ ನಮ್ಮ ಅಫ್ಜಲ್ಪುರ ಪುಂಡ್ಲಿಕ ಮಾಸ್ತರ್ಗ ನಮ್ಮ ಒಳ್ಳೆಯ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥ
ಏನ್ ಹೇಳ್ಯಾರಿಪ್ಪ? ಮಾತಾಡಿ ಆಹಾ, ನಮ್ಮ ಮನಗೂಳಿ ಗ್ರಾಮದ ಕಲಾವಿದರಲ್ಲಿ ಮೇಲಿನಲ್ಲಿ ಮಾತಾಡುವಂತ ಮಾಸ್ತರ್ಗಳಾಗಿರುವಂತ
ಬುಳ್ಳಪ್ಪ ಮಾಸ್ತರ್ಗ ವಿಷಯಗಳನ್ನು ಮಾತಾಡ್ಯಾರ.
ಮಾತಾಡ್ಯಾರ.
ಅದಕ್ಕೆ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಅದಂದ್ರ,
ಏನ್ರಿ ಗುರುವ ನಿಮ್ಮ ವಿನಂತಿ?
ಯಾಕಂದ್ರೆ ಮುಮ್ಮೆಟ್ಟಿ ಮುತ್ತನ ಜಾತ್ರೆ ಒಳಗೆ ಹೌಸ್ಯ ನೌಶ್ಯ ಗೌಶ್ಯ
ಎಲ್ಲಾ ತರ ಜನ ಬಂದಿರ್ತದ,
ಎಲ್ಲ ತರ ಜನ ಬಂದಿರ್ತದ.
ಹಾಡಿಗೆ ಪಕ್ಕ.
ಅದಕ್ಕೆ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಅದಂದ್ರ, ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ, ಬಾರ್ಸಾಡುವಂತ ವಾದ್ಯ ವೃಂದದೊಳಗಾಗಲಿ ಲೋಪದೋಷಗಳಾದ್ರ
ಏನು ಗುರುಗಳ ನಿಮ್ಮ ವಿನಂತಿ? ಹೌದಾ? ಏನಾಗ್ತಾವ್ರಿಪ್ಪ? ಲೋಪದೋಷಗಳಾದ್ರ
ನಮ್ಮಲ್ಲಿ ಹಾಗೂ ಸಹ ಕಲಾವಿದರಲ್ಲಿ ಆಗಿರ್ತಕ್ಕಂಥ
ಲೋಪದೋಷಗಳನ್ನ, ತಪ್ಪು ತಡಿಗಳನ್ನ ಬದಿಗೆ ಸರಿಸಿಟ್ಟು
ಬದಿಗೆ ಒತ್ತಿ ನಾಳೆಗೆ 11 ಗಂಟೆ ಹಾಕದ ಗೊತ್ತಿಲ್ಲ, 12 ಗಂಟೆ ಹಾಕದ ಗೊತ್ತಿಲ್ಲ.
ಸೇವಾ ನಡೀತದ.
ಸೇವಾ ಆಗಲ ಪುಣ್ಯಕ್ಕೆ ಮಾಸ್ತರ್ ಹೇಳ್ಯಾನ, ರಾತ್ರಿ 1 ಗಂಟೆಗೆ ಪಾಳೆ ಬಂದಂದ್ರ ನಾಳೆಗೆ ಹಗಲ 1 ಗಂಟೆ ಮಠ ಸೇವಾ ನಡಿಬೇಕಾಗದ.
ಏನತ್ತ? ಏ ಮಾಡ್ಯಾರ
ಹೋದ ವರ್ಷ ಹಿಂಗತ್ಲೆ ಒಂದು ಪಾಳೆದಾಗ ಏನೋ ಮಾಡೋಲಿ ಕೆಲಸ ಅಂತ ಹೇಳ್ಯಾನ.
ಹೇಳ್ಯಾರ ಹೇಳ್ಯಾರ.
ನಂದೊಂದು ವಿನಂತಿ ಅದ ಮಾಸ್ತರ, ನೀ ಒಂದು ಪಾಳಿ ಹಾಡ್ತು, ಎರಡು ಪಾಳಿ ಹಾಡ್ತು, 9 ಪಾಳಿ ಹಾಕ್ತಿ ಹಾಡು.
ಏನ್ರಿಪ್ಪ? ಕರೆ ಇಲ್ಲಿ ಪಕ್ಕ ಆಗುದಿಲ್ಲ ಅಂತ ಸೇವಾ ತಗೊಂಡಂಗ
ನೀ ಎಷ್ಟು ಪಾಳಿ ಹಾಕ್ತಿ ಹಾಡು, ನೀ ಎಷ್ಟೋತನ ಹಾಕ್ತಿದಿ ಅಟೋತನ ಹಾಲಕ್ಕ ಸಂಕನಾಳ ಮೇಲೆ ಯಾವತ್ತಿಗೆ ಸಜ್ಜಿರ್ತೈತೆ ಅನ್ನುವಂತ ಮಾತನ್ನ ಯಾವತ್ತಿಗೆ ಮರಿಬೇಡ.
ಹಾಡು ಹೇಳಿ ಹೇಳಿ. ಹೌದು ಹೌದು.
ನಂದು ಏನು ವಿನಂತಿ ಅದಂದ್ರ,
ಆದ್ರೂ ಪಕ್ಕ ಆಗಲ್ಲ ಹೇಳ್ರಿ ಇಲ್ಲಿ.
ಅದು ಏನೇ ಇರಲಿ ಅವೇ ಶಬ್ದಗಳನ್ನು ನಾವು ಮಾತಾಡೋದು ಬೇಡ.
ಬ್ಯಾಡ ಬೇಡ.
ಇದು ಮುತ್ಯಾನ ಜಾತ್ರೆ ಒಳಗೆ ನಾವು ನೀವೆಲ್ಲ
ಬಹಳ ಪ್ರೀತಿಯಿಂದ ಕಾರ್ಯಕ್ರಮ ಮಾಡಿಕೊಂಡು
ಪ್ರಪಂಚದಾಗ ತಿಳಿದನು ಕೂಡ ತಿಳಿಯದಂಗ
ಎಷ್ಟೋ ತಪ್ಪು ಮಾಡ್ಯಾವಿ, ತಪ್ಪನ್ನು ಮುತ್ತನ ಮ್ಯಾಲ ಕಾರ್ಯಕ್ರಮ
ಆ ಮುತ್ಯಾನ ಪಾದಕ್ಕ ಕರ್ಮವನ್ನ ಹಾಕಿ ಭಂಡಾರ ಮುತ್ಯಾಗ ತೋರಿ ನಮ್ಮ ನಿಮ್ಮ ಪ್ರಪಂಚದೊಳಗ ಬಂದಿರತಕ್ಕಂಥ
ಹಾಕಿ ತೋರಿ ಕರ್ಮಗಳನ್ನ ಕಳ್ಕೊಂಡು ಹೋಗ್ಬೇಕಂತ ಕೂಡಿ
ಕರ್ಮಗಳನ್ನ ಕರ್ಕೊಂಡು ಭಂಡಾರದಿಂದ ಬಂಗಾರ ನಮ್ಮ ಪ್ರಪಂಚದೊಳಗೆ ಬೀಳಿ ತಿಳ್ಕೊಂಡ ನಾವು ನೀವೆಲ್ಲ ನಂಬಿಗಿಟ್ಟ ಮುತ್ಯಾನ ಪಾಳಿ ಒಳಗೆ ಬಂದಿದ್ದೇವೆ.
ಬಂದೇವ್ರಿಪ್ಪ, ಬಂದೇವ್ರಿಪ್ಪ.
ಅದಕ್ಕೆ ಏನ್ ಹೇಳುದ ಅಂದ್ರ, ನಮ್ಮಪ್ಪ ಅಮೋಘಸಿದ ಮುತ್ತ ಈ ಧರಣಿಗೆ
ಏನ್ರಿ? ಏನು ತಂದ?
ತನ್ನ ಮಕ್ಕಳಿಗೆ ಏನೋ ಬೇಳಿಲ್ಲ, ಬಂಧು ಬೆಳಿಲಿಲ್ಲ, ಬಳಗ ಬೇಳಿಲ್ಲ.
ಏನ್ ಬೇಡ್ತಾನ ಭಕ್ತರಿಗೆ ಮುದುಕ?
ಸರ್ವ 18 ಪಗಡಿ ಜಾತಿ ಜನರ ಮನೆಯಾಗ ಯಾವತ್ತಿಗೆ ಭಕ್ತರಿಗೆ ಭಾಗ್ಯ ಕೊಡು, ನನ್ನ ಹೊಟ್ಟೆಲೆ ಹುಟ್ಟಿರುವಂತ ಮಕ್ಕಳಿಗೆಲ್ಲ ಬಡತನಪ್ಪ ಕೊಡುವತ್ತು ಬೇಡ್ಕೊಂಬಂದಾನ ಮುತ್ಯ.
ಮನ್ಯಾಗ ಮನ್ಯಾಗ ಮಕ್ಕಳಿಗೆ ಹೌದು,
ಅದಕ್ಕ ಮುತ್ಯನ ಮ್ಯಾಗ ನಂಬಿ ಶ್ರದ್ಧೆ ಇಟ್ಟು ನೀವೆಲ್ಲ ತಾಯಿ ತಂದೆ ಬಂದಿರಿ.
ಬಂದಿರಿ ಬಂದಿರಿ.
ಬಹಳ ಮಾತಾಡಂಗಿಲ್ಲ.
ಇಲ್ಲ ಇಲ್ರಿಪ್ಪ.
ನಮ್ಮ ಒಂದ ಒಳ್ಳೆಯ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು ಅಫ್ಜಲಪುರ ಪುಂಡ್ಲಿಕ್ ಅಂದ್ರೆ ಭೀಮಾ ತೀರದ ಗಾನಕ್ಕೆ ಹೋಗಿಲಿ
ಯಾರಿಪ್ಪ? ಒಳ್ಳೆ ಕಲಾವಂತರವರು.
ಒಳ್ಳೆಯ ಕಲಾವಂತರ ಹಿಂದೆ ಅನಿಸ್ಕೊಂಡ್ರೆ ಯಾಕಂದ್ರ ಇಂಗಳೇಶ್ವರ ಸಿರ್ಸೈಲಿದ್ದಂಗ ಅಫ್ಜಲಪುರ ಪುಂಡ್ಲಿಕ.
ಯಾರಿಪ್ಪ? ಹೌದು.
ಯಾವ ಬಿದ್ದರಿಗೆ ಸ್ವಾಮನಲಿಂಗ ಮುತ್ತ ಇದ್ದಂಗ ಮನಗುಳಿ ಸ್ವಾಮನಿಂಗ.
ಹಾ, ಹೌದು, ಏನ್ ಹವಾ ಹಾಕ್ತಿರಿ ಹಾಕ್ರಿ ಡಬಲ್ ಸರ್.
ಯಾಕತ್ತಂದ್ರ ನೋಡ್ರಿ, ನಾ ಯಾಕೆ ಮಾತು ಹೇಳುದಂದ್ರ ಮಗನ ನಾ ಹವಾ ಹಾಕಂಗಿಲ್ಲ, ಇದ್ದ ಮಾತು ಇದ್ದಂಗ ಮಾಡ್ತೀನಿ, ನೀ ಬೆಂಕಿ ಹಚ್ತದಿ.
ಯಾಕ್ರಿಪ್ಪ? ಯಾಕ್ರಿಪ್ಪ?
ಏನ್ರ ಮಾಡಿ ನಮ್ಮ ನೋಡ್ ಅವ್ರ ಭಯ ಕೊಡ್ತಾನ್ರಿ ಇವ.
ಇಲ್ಲ, ಇದು ಡಬಲ್ ಸರ್ ಪಂಪ್ ಅಂತ ನಮಗನ್ಸಾಕತ್ತ.
ಯಾಕೆ ಹೇಳಿದ ಈಗ ಬಿದ್ರಿಗೆ ಸ್ವಾಮಿನಿಂಗತ್ತೆ ಯಾಕಂದಿನಿ ಅಂದ್ರ ನೋಡ್ರಿ, ಈಗಿಂದ ಬಿದ್ರಿಗೆ ಅವರಾಗ್ಲಿ ನಿಡೋಣಿ ಅವರಾಗ್ಲಿ
ಯಾಕ್ರಿಪ್ಪ? ಅಮೋಘಸಿದ್ಧ ಮುತ್ಯನ ಬಗ್ಗೆ ಹಾಡಿದ್ರ ಅವ್ರ ಅಂದ.
ಅವಾಗ ಜೇವರು ಚನ್ನಬಸಪ್ಪ ಗೌಡ, ಕೊಂಕಣಿಗ ಎಲ್ಲಪ್ಪ ಮುತ್ತೆ, ಮನಮಿ ಮದಗೊಂಡ ಮುತ್ತೆ,
ಹಾವಿನಾಳ ಚಂದ್ರ ಮುತ್ಯ
ಅವರೆಲ್ಲ ಅಮೋಘ ಸಿದ್ಧ ಮಾಳಿಂಗರಾಯನಲ್ಲಿ ಭೇದ ಭಾವ ಮಾಡಲಾರ್ದೆ
ಹಾಡ್ತಿದ್ರು. ಎಲ್ಲಾ ದೇವ್ರ ಕೂಡ್ಸಿ ಹಾಡ್ತಿದ್ರು.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬರೋಣ ಅಮೋಘಸಿದ್ಧನ ಮೇಲೆ ಹಾಡುದು
ಹುಲಿ ಜಯಂತಿಗೆ ಹೋದ ಕೂಡಲೇ ಮಾಳಿಂಗ್ರ ಅಂತ ಹಾಡ್ತಿದ್ರು.
ಹಿಂಗ ಹಾಡ್ಕೋತ ಬಂದಾರ. ಅದಕ್ಕೆ ಬಿದ್ರಿಗೆ ಅವ್ರು ಯಾಕಂದಿನಿ ಅಂದ್ರ ಬಿದ್ರಿಗೆ ಮುತ್ತೆ ಹಾಡ್ಯಾನ ಮರ್ತೇ ಕೇಳ್ದಾನ ಕೈಲಾಸ ಹೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ
ಯಾಕ್ರಿಪ್ಪ? ಏನಂತ ಹಾಡ್ದ? ಅವನಿಗಂದರ ಸಾಧು ಅಮ್ಮೋಗಿ
ಅರಮನೆ ಮಾಡ್ಯಾನ ಅರಕೇರಿಗೆ, ಗುರುಮನಿ ಮಾಡ್ಯಾನ ಬೆವರಿಗೌರಿಗೆ, ಮಾದೇವ್ ನಿಲ್ಲಿಸ್ಯಾನ ಮಕ್ಕಣಾಪುರಿಗೆ.
ಬಿಜ್ಜರಿಗೆ ಮುದುಕ ಹಾಡ್ದ ಹಿಂದಕ್ಕ.
ನಾ ಹುಟ್ಟಕ್ಕಿಂತ ಮೊದಲೇ ಹಾಡ್ಯಾನ ಎಲ್ಲ ಭೇದ ಭಾವ ಇಲ್ಲಾರಿ ಹಾಡ್ಯಾರ.
ಹೌದು ಹೌದು. ಹಂಗ
ಹಂಗ ಮನಗುಳಿ ಸ್ವಾಮಿನಿಂಗಿಗೆ ಬಿದ್ದರಿಗೆ ಮುತ್ಯಾನಗತ್ತೆ ಯಾಕೆ ಹತ್ತಿಟ್ಟ ಕರ್ದಿನಿ ಅಂದ್ರ ಇದೇ ಮೊನ್ನೆ ಮುತ್ಯಾನ ಚಟ್ಟಿ ಜಾತ್ರೆಗೆ ನಡೆದೈತಿಲ್ಲ, ಈ ಜಾತ್ರೆ ಒಳಗ ನನ್ನ ಸಾಹಿತ್ಯವನ್ನೇ ಯಾವಾದಂದ್ರ
ಯಾಕ್ರಿಪ್ಪ? ನಡ್ದೈತಲ್ರಿಪ್ಪ. ಯಾವಾದ್ರಿಪ್ಪ? ಮುಮ್ಮೆಟ್ಟಿ ಮುತ್ಯನ ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋನು ಬಾರ
ಮುಮ್ಮೆಟ್ಟಿ ಗುಡ್ಡಕ್ಕ ಹೋಗೋಣ ಬಾರ ಮುತ್ಯನ ದರ್ಶನಕ್ಕ, ಭಂಡಾರದಳಿಯ ಭವದಾಗ ಬಂದನ ಭಕ್ತರ ಉದ್ಧಾರಕ್ಕ.
ಹಾ ಹೌದ್, ಭೇದ ಇಲ್ಲ ರೀ.
ಭೇದ ಭಾವಿಲ್ಲಾರಿ ಹಾಡನ ತಿಳ್ಕೊಂಡ ಅವರಿಗೆಲ್ಲರಿಗೆ ಒಳ್ಳೆಯ ಭಗವಂತ ಭಾವ ಸುದ್ದ ಇದ್ರ ಭಾಗ್ಯ ಕಡಿಮೆ ಇಲ್ಲತ್ರಿ.
ಹಾ, ಇಲ್ಲ ಇಲ್ರಿಪ್ಪ.
ಯಾವನಲ್ಲಿ ಭಾಗ್ಯ ಭಾವ ಸುದ್ದ ಇರ್ತೈತಿ
ಅವಾಗ ಮುದಕ ಕಮ್ಮಿ ಕೊಡಲ್ಲ ಏನು?
ಅವರಿಗೆ ನಮ್ಮ ಮುತ್ತೆ ಯಾವತ್ತಿಗೆ ಎಂದೂ ಕಮ್ಮಿ ಮಾಡಿ ಕೊಡಂಗಿಲ್ಲ.
ಹೌದಾ?
ಇಲ್ಲಿ ಬಹಳ ಮಾತಾಡಿ ನಾ ಸುಳಿ ನೀ ಸುಳ್ಳು ಅನ್ನೋದು ಬೇಡ.
ಬೇಡ ಬೇಡ,
ಜಗತ್ತಿನೊಳಗಿನ ದಿನ ಬಹಳ ಅದಾವು, ನಾವು ನೀವೆಲ್ಲ ಕೂಡಾರದೇವಿ.
ಕೂಡಿಸ್ತಾರ. ಅದೇ ರೀ.
ಅವಾಗ ನಮ್ಮ ನಿಮ್ಮ ತಾಕತ್ತ ತಿಳಿತದ. ಅವಾಗ ಇಲ್ಲಿ ಏನಿದು ಏನಾಕ್ಕದಂದ್ರ
ಇಲ್ಲ ಜಾತ್ರೆಯಾಗ ಸೇವಾ ತಗೊಂಡಂಗ
ಜಾತ್ರೆಗೆ ಸೇವಾ ತಗೊಂಡಾಕದೆ ಒಂದು ಪೂರ್ತಿ ಬರಂಗಿಲ್ಲ,
ಶೇಂಗಾ ಕಾಳು ಪೂರ್ತಿ ಇರಂಗಿಲ್ಲ, ಚುರುಮುರಿನೂ ಪೂರ್ತಿ ಇರಂಗಿಲ್ಲ.
ಹಂಗಾಗಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿ ಯಾಕೆ ಮಾತು ಹೇಳ್ಬೇಕಾಗ್ಯದ?
ಹೇಳಿ ಹೇಳಿ. ಯಾಕ್ರಿಪ್ಪ?
ಈಗ ಆಯಿ ಜನ್ನವಾಯಿ ಯೋಗಿನಾಥ ಮೋಕ್ಷದ ಮುತ್ತಾಗ 4 ಮಂದಿ ಮಕ್ಕಳು, ಅವಧೂತ ಸಿದ್ಧ, ಬಿಳಿಯಾನ ಸಿದ್ಧ, ಸ್ವಾಮನ ಮುತ್ಯ, ಕಣ್ಣು ಮುತ್ಯ.
ಯಾರು ಅಮೋಘ ಸಿದ್ಧ ಮುತ್ತ? ಯಾರ್ಯಾರಿಪ್ಪ? ಸಣ್ಣ ಮಗಳು ಯಾರು?
ಸಣ್ಣ ಮಗಳು ನನ್ನವ್ವ ರೆಬಕಾದೇವಿ.
ಅಕ್ಕಿಗೆ ಮೇಲ್ನಾಡದ ಭಕ್ತರು ಜನ್ನವ್ವ ಎತ್ತ ಕರೀತಾರ.
ಆಕೆಗೆ ಆರತಿ ಎತ್ತಿ ಅಣ್ಣತಮ್ಮರಿಗೆ ಬೆಳಗಿದ ಸಂಬಂಧಾಗಿ
ಆ ಅರಿಕೇರಿ ಗೌಡ್ಕಿ ಕೊಟ್ರತ್ ಮಗ.
ಅರಿಕೇರಿ ಗೌಡಿಕೆಯನ್ನೇ ತಂಗಿ ಉಡಿಯಾಗ ನೀಡಿದ ಸತ್ಯ ಧರ್ಮರು.
ಹೌದ್, ಏನ್ ಮಾಡ್ತಾಳ್ರಿಪ್ಪ?
ಅವಾಗ ಮುಮ್ಮೆಟ್ಟಿ ಮುತ್ಯನ ಬಲಿ ಬಂದು ಕೇಳಿಲತ್ರಿ, ಯಪ್ಪ ಅಣ್ಣದೇರು ನನಗೆ ಅರಕೇರಿ ಆಸ್ತಿ ಕೊಟ್ಟಾರ,
ಏನತ್ತ? ಯಪ್ಪ, ಅರಿಕೇರಿ ಊರು ಗೌಡ್ಕಿ ಕೊಟ್ಟಾರ.
ಅದನ್ನ ಉಣ್ತೀನಿ ಅಂತ ಹೇಳಿದ್ರಿ.
ಏನ್ ಹೇಳ್ತಾನ ಮುದುಕ?
ಗುಡ್ಡದ ಮತ್ತೆ ಟಳ್ಳನ ನಕ್ಕ, ಯವ್ವ
ಏನಂತಾನ್ರಿಪ್ಪ?
ಯವ್ವ
ಕೆಂಡ ತಗೊಂಡು ನೀ ಮಂಡ್ಯಾಗಿಟ್ಕೊಂಡಿ ಅಂದ್ರ
ಅದು ಸುಡಲಾರೆ ಬಿಡಂಗಿಲ್ಲ,
ಧರ್ಮರಾಸ್ತಿ ನಿನಗೆ ದಕ್ಕಂಗಲ್ಯವ್ವ, ಉಣಬ್ಯಾಡ ಅಂದ.
ಹೌದು ಹೇಳ್ದ ಮುದುಕ್ ಪೈಲ.
ಅವಾಗ ಜನ್ನವ ಎಂದಳತ್ತ, ನಾನು ಧರ್ಮರ ಔಸಕ್ಕೂ ಹುಟ್ಟಿಲ್ಲ ಅನ್ನುವಂದಳ್ರಿ.
ಏನತ್ತ? ಆಹಾ, ನ್ಯಾಯ ತೆಗೆದಳು ಮುದುಕನ ಜೋಡಿ.
ನ್ಯಾಯ ತೆಗೆದ ಧರ್ಮರಾಸ್ತಿಯನ್ನು ಊಟ ಮಾಡಿದಳು.
ಹೌದಾ?
ಅರಿಕೇರಿ ಬರಮವಳಿಗೆ ಆಳಂತ ತಿಳ್ಕೊಂಡು ಎತ್ತಿ ಕೂಳ್ ಹಾಕಿದಳು.
ಅರಿಕೇರಿ ಗೌಡ್ಕಿ ಮಾಡ್ತಿದ್ಲತ್ತ ಬಗಲಿಗೆ ಬಂದೂಕ್ ಹಾಕಿ,
ಬಗಲಿಗೆ ಬಂದು ಹಾಕಿ
ಕುದುರೆ ಮೇಲೆ ಹತ್ತಿ ತಿರುಕೋತ
ಕುರ್ದ್ರಿ ಮ್ಯಾಗ ಹತ್ತಿ ಅರಿಕೇರಿ ಊರಾಗ ಬಂದು ಕೂತಳಂದ್ರ
ಇದ್ರಿಗೆ ಯಾರು ಬರ್ತಿದ್ಲತ್ತ,
ಥರ್ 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 ನಡಕ್ತಿದ್ರು ನೋಡಿದ ಮಂದಿ.
ಯಾಕ ಗುಡ್ಡದ ಮುತ್ಯನ ಮಗಳನ್ನುವಂತ ಧರ್ಪ.
ಗುಡ್ಡದ ಮುತ್ಯನ ಮಗಳಂತ ತಿಳ್ಕೊಂಡಿದಳು.
ಹೌದು ಹೌದು,
ಅವಾಗ ಬ್ಯಾಡಂದ್ರು ಕೂಡ ಈ ಧರ್ಮರಾಸ್ತಿಯನ್ನ ಊಟ ಮಾಡಿದಳು.
ಊಟ ಮಾಡ್ತಿದ್ಳು. ಹೌದಾ?
ಮುಂದ ಮಲಕಾರ್ಸಿದ್ದ ಬಂದು
ಉಮದಿ ಮಲಕಾರಿ ಸಿದ್ದು ಬಂದು
ಹೆಂಗ ಅತ್ತಿನ ಮನೆ ಬಿಟ್ಟು ಹೊರಗ ಕಳಸದ
ಅನ್ನುವಂತ ಸನ್ನಿವೇಶ
ಅನ್ನುವಂತ ಸನ್ನಿವೇಶವನ್ನ ಒಂದು ನಾಲ್ಕನೇ ಪದ್ಯವನ್ನ ಹಾಡಿ ನಮ್ಮ ಮನಗಳು ಸ್ವಾಮು ಮಾಸ್ತರ ಪಾಳೆ ಹೊಕ್ಕದ.
ಒಂದು ನಾಲ್ಕು ನುಡಿ ಹಾಡಿ ಹಾಡಿ. ಹೌದು
ನೀವೆಲ್ಲ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನನ್ನ ವಿನಂತಿ ಅದ.
ಹೌದು ಹೌದು.